ಅಂಡರ್ಗ್ರೌಂಡ್ ಅಲ್ಲಿ ಒಂದು ದಾಖಲೆ ಕೇಳಿದ್ರೆ ಒಂದು ಪೇಪರ್ ಇಲ್ಲ ಅಂತಾನೆ. 5 ರೂಪಾಯಿ ದಾಖಲೆ ಪೇಪರ್ ದುಡ್ಡು ತಗೋಬೇಕು. 10 ರೂಪಾಯಿ 5 ರೂಪಾಯಿ ಬಂದ್ರೆ 10 ರೂಪಾಯಿ ತಗೊಳ್ಳಿ. ಆದ್ರೆ 20 ರೂಪಾಯಿ ತಗೊಂಡು ಬೇಕಿಲ್ಲದ ರೀತಿಯಲ್ಲಿ ದುಡ್ಡು ಇಸ್ಕೊತಾರೆ ಇವರು. ನಾನು ಆಲ್ರೆಡಿ ಮೊದಲೇ ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ದೀನಿ DC ಕಚೇರಿಗೆ.
ಲೈವ್ ಮಾಡಿ ಒಂದು ಕಂಪ್ಲೇಂಟ್ ಕೊಟ್ಟಿದ್ವಿ, ಹೆಂಗೋ AC ಅವರೇ ಬಂದವ್ರೆ, ನೋಡೋಣ
ಇದು ಆಯ್ತು, ಓಕೆ ಹೌದಾ?
ಏನು ಅವ್ರಿಗೆ ಪನಿಷ್ಮೆಂಟ್ ಕೊಡ್ತಾರೆ ನೋಡೋಣ.
ನಮಸ್ತೆ.
ನಡೀರಿ, ಲೈವಲ್ಲೇ ನಡೀರಿ.
ನಾವು ಅಂಡರ್ಗ್ರೌಂಡ್ ನಲ್ಲಿ ಅಮೌಂಟ್ ತಗೋತಾ ಇದಾರೆ ಅಂತೇಳಿ ನಾವು 4 ಬಾರಿ ಹಿಡಿದುಕೊಟ್ಟಿದ್ದೀವಿ. ತಹಸೀಲ್ದಾರ್ಗೆ ಮೊದಲು ಕೊಟ್ಟಿದ್ದೀವಿ, ಮತ್ತೆ DC ಅವ್ರಿಗೂ ಕೂಡ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಇವತ್ತು ಕೂಡ ಒಂದು ಕೆಲವು ದಾಖಲೆಗಳಿಗೆ 20 ರೂಪಾಯಿ ಒಂದು ಪೇಪರ್ ತಗೋತಾರೆ ಅಂದ್ರೆ ನೇರ ನೇರ ಹಣವನ್ನ ತಗೋತಾ ಇದ್ದಾರೆ. ಇವರಿಗೆ ತಹಸೀಲ್ದಾರ್ ಹೇಳಿದ್ರೆ ಅವ್ರು ಲಿಖಿತ ರೂಪದಲ್ಲಿ ಕೊಡಿ ಅಂತ ಹೇಳ್ತಾರೆ. ಯಾರ್ಯಾರಿಗೆ ಕೊಡೋದು ಲಿಖಿತ ರೂಪದಲ್ಲಿ? ಇಲ್ಲಿ ಬರುವಂತ ಜನಕ್ಕೆ ಹಣ ಕೊಟ್ಟವ್ರಿಗೆ ಸೀದಾ ಸರ್ವಿಸ್ ಕೊಟ್ಬಿಡ್ತಾರೆ. ಬಡ ರೈತರಿಗೆ ಅವರು ದಾಖಲೆಗಳನ್ನ ಅಲಿಸ್ತಾರೆ ಅಂದ್ರೆ ಯಾವ ರೀತಿ ಮಾಡ್ತಾ ಇದಾರೆ ಅಂದ್ರೆ, ಈಗ ನಾವು ಇವ್ರನ್ನ ಕೇಳಿದಾಗ ನಾವು ಬಂದಿದ್ದೀವಿ, ಇದಕ್ಕೆ ತಹಸೀಲ್ದಾರ್ ಅವರು ಲಿಖಿತ ರೂಪದಲ್ಲಿ ಕೊಡಿ ಅನ್ನೋದಕ್ಕೆ ನಾವು ಒಪ್ಪಿಲ್ಲ, ನಾವು ಪ್ರತಿಭಟನೆ ಕೂತಿದ್ದೀವಿ. AC ಅವರಿಗೆ ಫೋನ್ ಮಾಡಿದಾಗ ಈಗ ಬಂದಿದ್ದಾರೆ, ಯಾವ ರೀತಿ ಚರ್ಚೆ ಮಾಡ್ಕೊಂಡು ಬರ್ತಾರೆ ನೋಡೋಣ.
ಕಾನೂನು ಅಂತ ಹೇಳ್ಬಿಟ್ಟು ಇದನ್ನ ಅವರೇಂತ ದುರಸ್ತಿ ಮಾಡೋದದು.
ದಯವಿಟ್ಟು ನೀವು ಕೂಡ ವೀಕ್ಷಣೆ ಮಾಡಿ. ನಾವು ಇವತ್ತು AC ಅವ್ರನ್ನ ಸಸ್ಪೆಂಡ್ ಮಾಡ್ಲಿಲ್ಲ ಅನ್ನೋದಾದ್ರೆ ಯಾವುದೇ ಕಾರಣಕ್ಕೂ KRS ಪಕ್ಷದಿಂದ ಮಂಡ್ಯ ಜಿಲ್ಲೆಯಲ್ಲಿ ನೋಡಿರಬಾರ್ದು ವಿಭಿನ್ನವಾದ ರೀತಿಯ ಪ್ರತಿಭಟನೆ ನಾಳೆ ಹಮ್ಮಿಕೋತೀವಿ ನಾವು. ದಯವಿಟ್ಟು ಅವ್ರಿಗೆ ಹಣ ಬೇಕೋ ಇಲ್ಲ ಪೇಪರ್ ಬೇಕೋ ಏನ್ ಬೇಕೋ ನಾವೇ ತಂದು ಕೊಡ್ತೀವಿ. ನಮ್ಮ ಕೈಯಿನ ಜನರಿಂದ ಬೇಕಾದ್ರೆ ದೇಣಿಗೆ ಎತ್ಕು ತಂದು ಕೊಡ್ತೀವಿ. ಈ ತಾಲೂಕು ಆಫೀಸು ಪ್ರತಿ ಸರಿಯಾಗಿ ಸುಧುವಾಗಬೇಕು. ನಮ್ಗೆ ಜನರಿಗೆ ಸರಿಯಾದ ಸವಲತ್ತುಗಳನ್ನ ಕೊಡಕ್ಕೆ ಇವ್ರಿಗೆ ಆಗ್ಲಿಲ್ಲ ಅಂದ್ರೆ ಪೇಪರ್ ಇಲ್ಲ ನಾವು ತಂದು ಕೊಡ್ತೀವಿ. ಲೂಟಿ ಮಾಡೋದನ್ನ ಮೊದಲು ಬಂದ್ ಮಾಡಬೇಕು ಅಂತ ನಾವು ಈ ಮೂಲಕ ಕೇಳ್ಕೊತಾ ಇದೀವಿ. ನೋಡಿ, ಪ್ರತಿಯೊಂದು ಕಡೆ ಕೂಡ ಜನರಿಗೆ ಆಗ್ತಾರೋ ಅನ್ಯಾಯವನ್ನ ಖಂಡಿಸ್ತಾ KRS ಪಕ್ಷ ಇಡೀ ರಾಜ್ಯದಲ್ಲಿ ಕೆಲಸವನ್ನ ಮಾಡ್ತಾ ಇದೆ. ನಮ್ಗೆ ನೀವು ಓಟ್ ಹಾಕ್ಲಿಲ್ಲ ಅಂತ ನಮ್ಗೆ ಬೇಜಾರಿಲ್ಲ, ಆದ್ರೆ ನಿಯತ್ತಿನ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ. ಮುಂದೆನೂ ಕೂಡ ಮಾಡ್ಕೊಂಡು ಹೋಗ್ತೀವಿ. ಬೆಂಬಲ ಕೊಡೋದು ಬಿಡೋದು ಅದು ನಿಮಗೆ ಬಿಟ್ಟಿದ್ದು. ಜನರಿಗೆ ಅನ್ಯಾಯವನ್ನು ನಾವು ಖಂಡಿಸ್ತೀವಿ. ಯಾವುದೇ ಕಾರಣಕ್ಕೂ ಭ್ರಷ್ಟಾಚಾರ ಮುಕ್ತ, ಲಂಚ ಮುಕ್ತ ಕರ್ನಾಟಕವನ್ನ ನಿರ್ಮಾಣ ಮಾಡಬೇಕು ಅನ್ನೋದು ನಮ್ಮ ಪಕ್ಷದ ಉದ್ದೇಶವಾಗಿದೆ. ದಯವಿಟ್ಟು ನಾವು ಆ ಕೆಲಸವನ್ನ KR ಪೇಟೆಯಲ್ಲಿ ಇವತ್ತು ಇವ್ರನ್ನ ಸಸ್ಪೆಂಡ್ ಮಾಡಬೇಕು ಅಂತ ಹೇಳಿ AC ಅವ್ರನ್ನ ಕರೆಸಿದೀವಿ. ನಾವೀಗ ಬರ್ತಾರೆ, ಅವ್ರು ಏನ್ ಮಾತಾಡ್ಕೊ ಬರ್ತಾರೆ, ತಹಸೀಲ್ದಾರ್ ಹತ್ರ ಹೋಗಿದ್ದಾರೆ, ನೋಡೋಣ, ನೋಡ್ತಾರೆ. ದಯವಿಟ್ಟು, ಯಾಕೆಂದ್ರೆ ಪ್ರತಿಯೊಬ್ರು KR ಪೇಟೆಯಲ್ಲಿ ಕಲಿ ನೋಡ್ತಾ ಇರ್ತೀರಾ, ಕಡಿಮೆ ಜನ ಇದ್ದಾರೆ ಅವ್ರು KRS ಪಕ್ಷದವರು, ಇವ್ರು ಏನ್ ಮಾಡಕ್ಕಾಗತ್ತೆ ಅಂತಲ್ಲ. ನ್ಯಾಯ ಪ್ರಾಮಾಣಿಕವಾಗಿ ಹೋರಾಟ ಮಾಡೋದಕ್ಕೆ ಹಲವಾರು ಜನ ಬೇಕಿಲ್ಲ. KRS ಪಕ್ಷ ಪ್ರತಿಯೊಂದು ಕಡೆ ಪ್ರಾಮಾಣಿಕತೆಯನ್ನ ಎತ್ತಿ ಹಿಡಿದು ಹೋರಾಟವನ್ನ ಮಾಡ್ತಾ ಇದೆ. ದಯವಿಟ್ಟು ನೀವೆಲ್ಲ ಕೈ ಜೋಡಿಸ್ಬೇಕು.
ಲೈವ್ ಸರಿ ಇದೆ. ಇಲ್ಲ ಬೈತಾವ್ರೆ, ಬತ್ತವ್ರೆ ಬತ್ತವ್ರೆ.
ನಮ್ಮ ಫೋನ್ಗೆ ಕರೆ ಕೊಟ್ಟು ಹೊರೆ ಬರ್ತಾ ಇದ್ದಾರೆ, ನೋಡೋಣ ಬರ್ಲಿ.
ಇದು ಹಿಡ್ಕೊಳ್ಳಿ, ಇದು ಹಿಡ್ಕೊಳ್ಳಿ, ಇದು ಹಿಡ್ಕೊಳ್ಳಿ, ಎರಡು ಹಿಡ್ಕೊಳ್ಳಿ.
ಯಾಕೆಂದ್ರೆ ಸ್ಪಂದಿಸಿದ್ದಾರೆ ನಮ್ಗೆ, ಕರೆದ ತಕ್ಷಣ ಫೋನ್ ಮಾಡಿ ಅವತ್ತು ಬಂದಿದ್ದಾರೆ.
ಫೋನ್ ಮಾಡಿದ ತಕ್ಷಣ ಹೆಂಗೋ ಪಾಂಡವಪುರದಿಂದ ಬಂದು ಏನೋ ನ್ಯಾಯ ಕೊಡ್.
ಬನ್ನಿ.
ವಿರುದ್ಧ ಮತ್ತೆ ಪ್ರಶಾಂತ್ ವಿರುದ್ಧ ಸರ್ ಯಾವ ನಾವು ಜಿಲ್ಲಾಧಿಕಾರಿ ಅವ್ರಿಗೆ ಕ್ರಮ ಮಾಡ್ತೀವಿ ಸರ್.
ಅದೇನು ಮಾಡ್ಬೋದು ಮ್ಯಾಕ್ಸಿಮಮ್ ನನ್ನ ಗಮನಕ್ಕೆ ತನ್ನಿ. ನಾನು KR ಪೇಟೆ ಇರ್ತೀನಿ, ನಂಗೆ ಏನಾದ್ರು ಸೈನ್ ತೋರಿಸ್ಬೇಕು ಅಂದ್ರೆ.
ಓಕೆ, ಇದೆ.
ಕಟ್ ಫೋನ್ ಬಂದರೆ ಕಟ್ ಮಾಡಿ.
ಏನಪ್ಪ,
ನಾವು ಅವ್ರಿಗೆ ಮೊದಲು ಒಂದ್ಸಲ ವಾರ್ನ್ ಮಾಡಿದ್ದು ಸರ್, ನಾವು ಓಲಿ ಅಂತ ಅವ್ರ ಮೇಲೆ ಕ್ರಮ ತಗೊಳ್ಳಿಲ್ಲ. ಮತ್ತೆ ಇನ್ನೊಂದು ಬಾರಿ ನನ್ನ ಮುಂದೆಲ್ಲ ಮಾಡಿದಾಗ ನಾವು DC ಅವ್ರಿಗೆ ಡೈರೆಕ್ಟ್ ಆಗಿ ಇಮೇಲ್ ಅಲ್ಲೇ ಅರ್ಜಿ ಹಾಕಿದ್ದು ಅವತ್ತು ರವಿ ಅವ್ರ ಮೇಲೆ ಮತ್ತೆ ಪ್ರಶಾಂತ್ ಅವ್ರ ಮೇಲೆ ನಾವು ಕ್ರಮವನ್ನು ವಹಿಸಿದ್ವಿ.
ಯಾರು ಯಾರು ಮೇಲೆ
ನಾವು ಸರ್ ಅಮೌಂಟ್ ಅನ್ನ ಜನರ ಹತ್ರ ಜಾಸ್ತಿ ಇಸ್ಕೊಳ್ಳೋದು, 4 ಪೇಪರ್ ಕೊಟ್ಬಿಟ್ಟು 300 ರೂಪಾಯಿ ಇಸ್ಕೊಳ್ಳೋದು, ನನ್ನ ಕಣ್ ಮುಂದೆನೆ ಇಸ್ಕೊಂಡ್ರು ಸರ್.
ಏನ್ ಮಾಡಿದ್ರಂತ
ನಾವು ಲೈವ್ ಅನ್ನು ಹಾಕಿದ್ದು ಅದನ್ನ. ಇವ್ರು ರವಿ ಅವ್ರ ಹತ್ರ ಬಂದು ಮಾತಾಡಿದಾಗ ಅವರು ಇದು ಬೇಜವಾಬ್ದಾರಿ ತರ ಮಾತುಗಳು ಇವರು ರವಿ ಅಣ್ಣವ್ರದ್ದು. ಅದಕ್ಕೆ ನಾವು ಡೈರೆಕ್ಟ್ ಆಗಿ DC ಕಚೇರಿಗೆ ಕಂಪ್ಲೇಂಟ್ ಮಾಡಿದ್ದೆ ಸರ್ ಇಮೇಲ್ ಮುಖಾಂತರ.
ಉಡಾಫೆ ಮಾತು.
ನಾನು ಚಂದ್ರ ಸರ್ ಅಂತ ಪ್ರಧಾನ ಕಾರ್ಯದರ್ಶಿಗಳು ಅವ್ರನ್ನ ಕಂಪ್ಲೇಂಟ್ ಮಾಡಿದಾಗ ಅವರು ಯಾವ ರೀತಿ ನೀವು ಬಂದಿದ್ರಿ, ಅವ್ರನ್ನ ಏನು ಕ್ರಮ ತಗೊಂಡ್ರು ಅಂತ ನಮ್ಗೆ ಗೊತ್ತಿಲ್ಲ, ನಾವು ಇರ್ಲಿಲ್ಲ. ಆಗ ಪತ್ರಿಕೆಲ್ಲ ಬಂದಿತ್ತು, ಅದು ಪತ್ರಿಕೆಗೆಲ್ಲ ಬಂದಿತ್ತು ಅಂದ್ರೆ
ತಹಶೀಲ್ದಾರ್ಗೆ ಗೊತ್ತಿಲ್ಲ ಅನ್ಸುತ್ತೆ. ತಹಶೀಲ್ದಾರ್ಗೆ
ಇಲ್ಲ ಸರ್, ನಾವು ಇಮೇಲ್ ಎಲ್ಲ ನಾನು ಕಳ್ಸ್ಕೊಡ್ತೀನಿ.
ಸರಿ ಹೇಳಿ, ಏನ್ ಸಮಸ್ಯೆ ಇವಾಗ ಹೇಳಿ.
ಏನಿಲ್ಲ ಸರ್, ಇವತ್ತು ಕೂಡ ಕೆಲವು ಪೇಪರ್ಗಳಿಗೆ ಇವರು ಪ್ರಕಾಶನ್ ಅವರು ಕೇಳಕ್ ಬಂದರೆ ನೇರವಾಗಿ ಇವರು ತಗೊಂಡಿದ್ದಾರೆ ಅಮೌಂಟ್ ಅನ್ನ.
ಸರ್ ಬನ್ನಿ, ನಾನು ಮಾತಾಡ್ತೀನಿ. ಸರ್ ನಮಸ್ಕಾರ.
ಮಾತಾಡಿ ಪ್ರಕಾಶ್, ನೀವೇ ಮಾತಾಡಿ.
ನಾನು ಒಂದೇ ಒಂದು AC ಅವರು ಕೂಡ ತಹಶೀಲ್ದಾರ್ ಪ್ರಾಮಾಣಿಕವಾಗಿದ್ದಾರೆ ಅಂತ ಕೆಲವು ಬಾರಿ ತಿಳ್ಕೊಂಡದನ್ನೇ ರೈತರು ಕೂಡ ಮಾತಾಡ್ತಾ ಇದ್ದಾರೆ.
ರಿಸೀವ್ ರಿಸೀವ್.
ಪ್ರಾಮಾಣಿಕವಾಗಿದ್ದ ಮೇಲೆ ಇಲ್ಲಿ ರೈತರ ಕೆಲಸ ಆಗಬೇಕು. ತಹಶೀಲ್ದಾರ್ಗೆ ನಾನು ಇವತ್ತು ನೋಡಿ ರೆಕಾರ್ಡ್ ರೂಮಲ್ಲಿ ಒಂದು ಪೇಪರ್ ಕೊಟ್ಟರೆ MR ಕಡ್ತಾ ಸೆಸ್ ಕಾಪಿ ಕೊಡಿ ಅಂತ ಕೊಟ್ಟರೆ ಆ ಪೇಪರ್ ಇಸ್ಕೊಂಡು ಸೀಲ್ ಹಾಕಲ್ಲ, ಸೈನ್ ಮಾಡಲ್ಲ, ಮತ್ತೆ ಅವ್ರ ಬುಕ್ಕಲ್ಲಿ ಬರ್ಕೋಬೇಕು ಅವರು ಯಾವ ಅರ್ಜಿ ಎಷ್ಟನೇ ದಿನದಲ್ಲಿ ಬಂದಿದೆ ಏನು ಅಂತ. ಅದನ್ನು ಕೂಡ ಮಾಡ್ತಾ ಇಲ್ಲ ಅವರು. ಮತ್ತೆ ತುಂಬಾ ಅವರು 15 ದಿವಸ 20 ದಿವಸ ಕೊಟ್ಟಿರೋಂಥ ರೈತರುಗಳಿಗೆ ಇವತ್ತು ಅವರು ಪೇಪರ್ ಕೊಟ್ಟಿಲ್ಲ. ನಾವುಗಳು ರೈತರು ಕೆಲವು ಬಾರಿ ನನಗೆ ಇಲ್ಲಿ ವಿಚಾರ ತಿಳಿಸಿದ್ರು, ಸರ್ ಈ ಥರ ದುಡ್ಡು ಇಸ್ಕೋತಾರೆ, ದುಡ್ಡು ಕೊಟ್ಟ ತಕ್ಷಣ ಅಲ್ಲೇ ರೆಕಾರ್ಡ್ಸ್ ಕೊಡ್ತಾರೆ, ಅರ್ಜಿ ಎಷ್ಟು ಕೊಟ್ಟಿದ್ರು ದುಡ್ಡು ಕೊಡಲಿಲ್ಲ ನಾನು ಕೊಡಲ್ಲ ಅಂತ ಮೌಖಿಕವಾಗಿ ಗಮನಕ್ಕೆ ಬಂತು. ನಾವೇನು ಮಾಡೋದು, ಬಂದು ಪರಿಶೀಲನೆ ಮಾಡ್ಬಿಟ್ಟು ನಾನೇ ಒಂದು ಅರ್ಜಿ ಕೊಟ್ಟೆ ಸರ್ ಮೌಖಿಕವಾಗಿ. ನಿನ್ನೆ ಕೊಟ್ಟಾಗ ಏನು ಮಾಡಿದ್ರು, ಕೊಟ್ಟರು ನನಗೆ ಸೆಸ್ ಕಾಪಿ ಕೊಟ್ಟರು. ಎಷ್ಟು ತಗೊಂಡ್ರು? 650 ರೂಪಾಯಿ ದುಡ್ಡು ತಗೊಂಡು ಸೆಸ್ ಕಾಪಿ ನನಗೆ ಕೊಟ್ಟರು ನಿನ್ನೆ. ಪುನಃ ನಾನೇನು ಮಾಡಿದೆ, ಇವತ್ತು ನೋಡೋಣ ಇನ್ನೊಂದ್ಸಲ ಪರಿಶೀಲನೆ ಮಾಡಿ ಅದೇ ಸರ್ ನಂಬರ್ ಹಾಕಿ ಮತ್ತೆ ಇನ್ನೊಂದು ಬಾರ್ ಚೇಂಜ್ ಮಾಡಿ ಇವತ್ತು ಕೊಟ್ಟೆ.
ನಿನ್ನೆ ಏನಾಯ್ತು?
ನಿನ್ನೆ ಕೊಟ್ಟಿದ್ದೆ ಸರ್ ಒಂದು ಅರ್ಜಿ, ಒಂದು ಕರ್ತ ಕೊಡಿ ಅಂತ. ಸೊ ಎರಡು ಅರ್ಜಿ ನಿನ್ನೆ ಅರ್ಜಿ ಕೊಟ್ಟರೆ ನಿನ್ನೆನೇ ಕೊಟ್ಟರು, ಟಪಲ್ ಕೊಟ್ಟರು.
ನಿನ್ನೆ ಅರ್ಜಿ ಕೊಟ್ಟು ನಿನ್ನೆ ಕೊಟ್ರಾ? ಎಲ್ಲಿ ಅರ್ಜಿ ಕೊಟ್ರಿ? ಟಪಾಲ್ ಇದೆಯಾ ನಿಮ್ಮ ಹತ್ರ?
ಎಷ್ಟು 33 ಕಾಪಿ ಕೊಟ್ಟಿದ್ದಾರೆ. ಇವತ್ತು ಕೂಡ 650 ರೂಪಾಯಿ ತೊಗೊಂಡಿದ್ದಾರೆ.
ಇವರ ಬಾಮ್ಮ ಇಲ್ಲ, ಒಂದು ನಿಮಿಷ.
ನಾನು ಹೇಳೋದು ತಹಶೀಲ್ದಾರ್ ಗಮನಕ್ಕೆ ತಂದರೆ ಅವರು ಮೌಖಿಕವಾಗಿ ಅವರು ಪರನೇ ವಹಿಸ್ಕೋತಾರೆ. ಒಂದು ಸ್ಥಳ ಬಂದು ಕರೆಸಿ ಅವ್ರನ್ನ ವಿಚಾರಣೆ ಮಾಡಿ ಸರ್ ಅಂದ್ರೆ ಅವರು ಅವ್ರನ್ನ ಇಷ್ಟು ಮಟ್ಟಿಗೆ ವಹಿಸ್ಕೋತಾರೆ ಅಂದ್ರೆ ಯಾತಕ್ಕೋಸ್ಕರ ನಾವು ತಹಶೀಲ್ದಾರ್ ಅಂತ ವಹಿಸಿದ್ದು, ನಾವು ಜನರಿಗೋಸ್ಕರ ಮಾಡಲಿಲ್ಲ ಅಂದ್ರೆ ಇವರು, ನಾವ್ ಯಾತಕ್ಕೆ ರೈತರು ಈ ವಿಧಾನಸೌಧ ಯಾಕೆ, ಈ ತಾಲೂಕಾ
ಆಮೇಲೆ ಜನರಿಗೆ ಸರ್ ಇದು
ರೆಕಾರ್ಡ್ ರೂಮ್ ಇಲ್ಲಿ ಇದೆ, ಕೆಳಗಡೆ ಇದೆ.
ಕಚೇರಿಗಳು ಯಾಕೆ
ಬನ್ನಪ್ಪ ರೆಕಾರ್ಡ್ ರೂಮ್ ಹತ್ರ ಹೋಗೋಣ.
ಕೆಳಗೆ ಆಮೇಲೆ ನಾವು ಹೇಳ್ತೀವಿ ಸರ್, ಒಂದು ನಿಮಿಷ, ನಾವು ಕೇಳ್ತಾ ಇದೀವಿ, ಜನರಿಗೆ ಮಾಹಿತಿ ಗೊತ್ತಿಲ್ಲ, ಇದಕ್ಕೆ ಇಷ್ಟು ಅಂತ ಒಂದು ಬೋರ್ಡ್ ಆದ್ರೂ ಹಾಕಿ ಅಂದ್ರೆ
ಸರಿ, ಎಲ್ಲ ಕೆಳಗಡೆ ಹೇಳಿಸ್ತೀನಿ, ಬನ್ನಿ ಬನ್ನಿ.
ಸರ್? ಇಲ್ಲ ಸರ್, ದಯವಿಟ್ಟು.
ಇನ್ನು ನೀವೇ ನೋಡಿ ಸರ್, ಐತಾ ಬೋರ್ಡು.
ಇನ್ನೊಬ್ರು ಇಲ್ಲಿ ಇದ್ರು, ಎಲ್ಲೋದ್ರು ಗೋವಿಂದಳ್ಳಿ ಅವರು? ಇಲ್ಲೇ ಇದ್ದಾರೆ ಸರ್ ಅವರು, ಇಲ್ಲೇ ಇದ್ದಾರೆ ಅವರು. ಪ್ರಶಾಂತ್ ಇಲ್ಲೇ ಇದ್ರಲ್ಲ, ಎಲ್ಲೋದ್ರು?
ಬನ್ನಿ ಬನ್ನಿ, ರೆಕಾರ್ಡ್ ರೂಮ್ ಹತ್ರ.
ಹಾ ನಡ್ರಿ, ಅಲ್ಲೇ ನಡ್ರಿ.
ಯಾಕೆಂದ್ರೆ ನೀವೆಲ್ಲ ತಿಳ್ಕೋಬೇಕು ಹೇಗೆ ಏನು ಅಂತ. ನಾನು ನೋಡ್ಬಾರ್ದು, ದಯವಿಟ್ಟು ಬನ್ನಿ, ತಿಳ್ಕೋಬೇಕು ನೀವೆಲ್ಲ. ಯಾಕೆಂದ್ರೆ ನಾವು ಪ್ರತಿಯೊಂದು ಸರ್ಕಾರದ ಉದ್ದೇಶ ನಮ್ಗಾಗಿ ಬಿಲ್ಡಿಂಗ್ ಕಟ್ಕೊಂಡಿರೋದು. ಬನ್ನಿ. ಹೌದು,
ಜನ ಧ್ವನಿ ಎತ್ತಲ್ಲ, ಜನ ಧ್ವನಿ ಎತ್ತಬೇಕು, ಎತ್ತಬೇಕು.
ನೋಡಿ ಸರ್, ಯಾವ ಬೋರ್ಡ್ ಹಾಕಿದೆ ಅಂತಾರೆ, ಯಾವ ಬೋರ್ಡ್ ಹಾಕಿದ್ದಾರೆ ನೀವೇ ನೋಡಿ ಸರ್.
ಈಗ ಯಾವ ನೋಡಿ, ಯಾವ ಬೋರ್ಡು ಇಲ್ಲ, ಎಂತದೂ ಇಲ್ಲ.
ಆಯ್ತು,
ನೋಡಿ ಸರ್,
ರವಿಯಣ್ಣರು ಇವತ್ತು ಕೂಡ ತಹಸೀಲ್ದಾರ್ ಮುಂದೆ ಹೇಳಿದ್ರು ನೋಡಿ ಸರ್.
ನೀವೇ ನೋಡಿ, ಐತೆ ಅಂದ್ರೆ ನೀವೇ
ಸಿಸ್ಟರ್ ಬನ್ನಿ, ನೀವೇ ಇವರೇ ಇನ್ಚಾರ್ಜ್ ರೆಕಾರ್ಡ್ ರೂಮ್ಗೆ.
ಇವರು ಗ್ರೇಡ್ 2 ಮೊದಲು ಇವರಿದ್ರು ಸರ್, ಈಗ ಗ್ರೇಡ್ 2 ಮಾಡಿದ್ವಿ.
ಸರ್ ಹೇಳಿ ತಹಶೀಲ್ದಾರ್, ಏನೇನು ಬಾರಪ್ಪ, ಯಾರಪ್ಪ ಇದ್ದವ್ರು ಇಲ್ಲಿ ಡ್ಯೂಟಿಗೆ ಇದ್ದವ್ರು ಇವತ್ತು?
ಸರ್, ಮೊದಲು ಬೋರ್ಡ್ ಇತ್ತು, ಇವಾಗ ಏನು ಉದ್ಘಾಟನೆ ಮಾಡಿದ್ವಲ್ಲ 15.
ಹೇಳ್ರಿ, ಏನಾಯ್ತು?
ಬೋರ್ಡ್ ಇತ್ತು ಸರ್, ಉದ್ಘಾಟನೆ ಮೊನ್ನೆ ಇದ್ದು ಉದ್ಘಾಟನೆ ಮಾಡುವಾಗ
ಆ ಬೋರ್ಡ್ ಯಾರು
ಇದು ಬೋರ್ಡ್, ಇದು ಬೋರ್ಡ್ ಅಂತಾರೆ ನೋಡಿ ಸರ್. ಇದು ಯಾರಾದ್ರೂ ಏನ್ ಗೊತ್ತಾಗುತ್ತೆ ನೀವೇ ನೋಡಿ ಸರ್.
ಇಲ್ಲಿ ಲೈಟು ಕತ್ಲೆ, ಅದ್ರದ್ರಲ್ಲಿ ಇದೆ.
ಇದು
ಉದ್ಘಾಟನೆ ಯಾವಾಗ ಆಗಿದಪ್ಪ?
ಇರ್ಲಿ ಇರ್ಲಿ, ಇದ್ರಲ್ಲಿ ರೈತ ಅಲ್ಲ ಸರ್, ರೈತರಿಗೆ ಏನ್ ಗೊತ್ತಾಗುತ್ತೆ ಇದ್ರಲ್ಲಿ ಹೇಳಿ ಸರ್.
ಸರ್ ಬಿಡಿ ಬಿಡಿ. ಈಗ
ಬರ್ತು ಒಂದು ಅಗಲವಾಗಿ ಇಲ್ಲ ಒಂದು ಬ್ಯಾನರ್ ಹಾಕ್ಲಿ,
ಇದು ನಕಲು ಶುಲ್ಕ ಪ್ರತಿ ಒಂದಕ್ಕೆ ಎಷ್ಟು ರೂಪಾಯಿ? 48 ಪೈಸೆನಾ ಇಲ್ಲ?
ಇದು ಹಳೇದು ಸರ್, 2160.
ಒಂದ್ ಸೈಡ್ 5 ರೂಪಾಯಿ ಸರ್.
ಎಲ್ಲಿದೆ ಫೀಸು? 5 ರೂಪಾಯಿದಾ?
ಇಲ್ಲಿ ತೋರಿಸಿ ಅದನ್ನ.
ಸರಿ, ಈಗ ಎಷ್ಟು ಒಂದು ವಾರದಿಂದ ಎಷ್ಟು ಬಿಲ್ ಹಾಕಿದೆ ತಗೊಳಪ್ಪ ಇಲ್ಲಿ?
ಇಲ್ಲೇ
ಯಾವ್ಯಾವ ಫಲಾನುಭವಿಗೆ ಹಾಕಿದೆ? ಹೆಂಗೆ ನಡೆಯುತ್ತೆ? ನಮ್ಮ ಸಕಾಲದಲ್ಲಿ ತಗೋಬೇಕು, ಸೀನಿಯಾರಿಟಿ ಮೇಲೆ ಕೊಡಬೇಕು ಅಂತ ಇದೆ.
ಸರ್, ಒಂದು ಇಲ್ಲ, ಅವ್ರದ್ದು ಅಪ್ಲಿಕೇಶನ್ ಕೊಟ್ಟ ಮೇಲೆ ರಿಜಿಸ್ಟರ್ ಹಾಕೊಂತಾರೆ ಸರ್, ಅದ್ರ ಮೇಲೆ ಡೇಟ್ ಕೊಡ್ತಾರೆ.
ಯಾವ ಡೇಟಪ್ಪ ಇದು? ನೀವು ಯಾವತ್ತು ತೊಗೊಂಡ್ರಪ್ಪ?
ಸರ್ ನಿನ್ನೆ ಮತ್ತೆ ಇವತ್ತು ಸರ್, 4ನೇ
ಸರ್, ಇವತ್ತು ಮತ್ತೆ ನಿನ್ನೆ
5ನೇ ತಾರೀಕು.
ತಾರೀಕು 5ನೇ ತಾರೀಕು
5ನೇ ತಾರೀಕು ಎಷ್ಟು ರೂಪಾಯಿ? 10 ರೂಪಾಯಿ ಅಂದರೆ ಇದು 10 ರೂಪಾಯಿ ತೊಗೊಂಡಿದ್ದೀರಿ. ಇನ್ನೊಬ್ಬರಿಂದ 5ನೇ ತಾರೀಕಲ್ಲಿ 25 ರೂಪಾಯಿ ತೊಗೊಂಡಿದ್ದೀರಿ.
ಗೋವಿಂದಳ್ಳಿಯವರೊಬ್ರು ಬಂದಿದ್ರಲ್ಲ,
ಇನ್ನೊಬ್ಬರಿಂದ 20 ರೂಪಾಯಿ ತೊಗೊಂಡಿದ್ದೀರಿ. ಇನ್ನೊಬ್ಬರಿಂದ 20 ರೂಪಾಯಿ, 15 ರೂಪಾಯಿ. ಯಾವ MR, ಯಾವ ಊರು, ಏನು ಬರ್ತಿದ್ದೀರಿ ಇಲ್ಲಿ? ಹ್ಞೂ ಆಯ್ತಪ್ಪ, ಯಾರಿಗೆ ಕೊಡ್ತೀವಿ ಅಂತ ಬರಿಬೇಕಲ್ವಾ? ಸರಿ, ಇವತ್ತೆಲ್ಲ ಕಲೆಕ್ಟ್ ಮಾಡಿರೋದು ನೋಡಿದ್ರು 500 ರೂಪಾಯಿ ಆಗಲ್ಲ. ಎಷ್ಟು ತಗೋತಾ ಇದ್ದೀರಿ? ಯಾರ್ಯಾರಿಗೆ ಎಷ್ಟೆಷ್ಟು? ಒಬ್ರಿಗೆ ಇಲ್ಲ, ಈ ನಿಮ್ಮ ಹತ್ರ ಎಷ್ಟು ಇಸ್ಕೊಂಡ್ರಪ್ಪ?
ಸರ್ 650 ರೂಪಾಯಿ.
650 ರೂಪಾಯಿ ಸರ್.
650 ರೂಪಾಯಿ ಬಿಲ್ ಯಾವತ್ತು?
ನಿನ್ನೆನೂ ಕೂಡ 650, 1300
1200 ಟೋಟಲ್. 300.
1300.
ನಿನ್ನೆ ಎಷ್ಟು? ನಿನ್ನೆನೂ ಕೊಟ್ಟಿದ್ರಾ?
ಸರ್, ನಿನ್ನೆನೂ ಕೊಟ್ಟಿದ್ದೀನಿ ಸರ್ 650 ರೂಪಾಯಿ.
ಎಷ್ಟು? ಇಲ್ಲಪ್ಪ, ನಿನ್ನೆ 650, ಇವತ್ತು 650 ಬಿಲ್ ತೋರಿಸ್ಕೊಡಪ್ಪ. ಮುಗೀತು, ಹೊರಡ್ತೀನಿ ನಾನು ಬೇಗ.
ಆಮೇಲೆ ಜನಗಳಿಗೆ ದಿಕ್ ತಪ್ಸೋದ್ ಕೆಲಸ
ಒಂದು ನಿಮಿಷ ಪ್ಲೀಸ್.
ಇರ್ಲಿ, ಅವ್ರು ಮಾತಾಡ್ತಾ ಇದಾರಲ್ಲ ಪ್ರಕಾಶ್,
ಮಾತಾಡಿ
ಸಾಹೇಬ್ರು ಮಾತಾಡ್ತಾ ಇದ್ದಾರೆ, ಸುಮ್ಮನೆ.
ಒಬ್ರು ಮಾತಾಡುವಾಗ
ಏ ಯಾರಪ್ಪ ಇವರೇ ಗ್ರಾಮ ಸಾಕು ತಗೊಂಡಿರೋದು ಅಂತಾರೆ, ಯಾರು ತಗೊಂಡಿರೋದಪ್ಪ?
ದೂರದಿಂದ ಯಾರು ಕೊಟ್ಟಿದ್ದು?
ಏನು
ದುಡ್ಡು ಕೊಟ್ಟಿದ್ದೆ ಯಾರಿಗೆ ನೀವು?
ಯಾರಿಗೆ ಕೊಟ್ಟಿದ್ರು?
ಯಾರು ಗ್ರಾಮ ಸಾಹೇಬರು? ನಾನು ಇವ್ರಿಗೆ ಕೊಟ್ಟಿರೋದು ಸರ್.
ದುಡ್ಡು ಏನು ಹೇಳ್ತೀಯಪ್ಪ?
ಸರ್ ನಾನು ಅವ್ರಿಗೆ ಕೊಟ್ಟಿರೋದು, ನಮ್ಮ ಪ್ರೂಫ್ ಇದೆ, ತೋರಿಸ್ತೀನಿ,
ಏನು
ವಿಡಿಯೋ ಇದೆ,
ವಿಡಿಯೋ ಇದೆ.
ತೋರಿಸಿ ತೋರಿಸಿ ತೋರ್ಸಪ್ಪ,
ಕೊಟ್ಟಿರೋದು ಚೇಂಜ್ ಕೊಡ್ತಾ ಇರೋದು ಎಲ್ಲ ವಿಡಿಯೋ ಇದೆ.
ಇದು ಲೈವ್ ಫಿನಿಶ್ ಮಾಡಿ.
ಬೇಡ ಬಿಡಿ, ಅದೇ ಲೈನ್ ಇರಲಿ.
ಅದ್ರಲ್ಲಿ ಲೈವ್ ಲೈವ್ ಎಲ್ಲ ತೋರ್ಸಪ್ಪ.
ಇರ್ಲಿ ಇರ್ಲಿ ಇರ್ಲಿ.
ಹೋಗಿ ಎಲ್ಲ ಕ್ಲಿಯರ್ ಆಗಿ.
ಜನ ಗೊತ್ತಾಗ ಪ್ರತಿಯೊಬ್ರು ಅರ್ಥ ಮಾಡ್ಕೊಳ್ಳಿ.
ಸೀಕ್ರೆಟ್
ಖಾಲಿ ಬಂದು ಹೋಗೋದಲ್ಲ, ಅಲಿಬಾರ್ದು ನಾವು.
ಈಗ ಸ್ನೇಹಿತರೆ,
ಎ ಸಿ ಅವರೇ ಬಂದಿದ್ದಾರೆ. ಒಂದ್ ನಿಮಿಷ.
ಸುಮ್ನಿರ್ರಿ, ಸುಮ್ನಿರ್ರಿ ಹೇಳ್ತೀನಿ.
ಅರ್ಜೆಂಟ್ ಇರ್ತದೆ.
ಸುಮ್ನಿರ್ರಿ ಹೇಳ್ತೀನಿ. ಒಂದ್ ನಿಮಿಷ.
ಆಯ್ತು, ಸುಮ್ನಿರಿ ಸರ್, ವಹಿಸ್ಕೋತೀವಿ ವಹಿಸ್ಕೋತೀವಿ, ಸುಮ್ನಿರಿ ಸರ್. ಆಯ್ತು, ತಾಳ್ಮೆ ತಗೊಳ್ಳಿ. ಈಗ ಇರ್ರಿ ಇರ್ರಿ, ತಾಳ್ಮೆ ತಗೊಳ್ಳಿ, ತಾಳ್ಮೆ ತಗೊಳ್ಳಿ.
ವಿಚಾರ ಹೇಳ್ತೀನಿ ಸುಮ್ಮನೆ. ಇವರೇ ಸಂಘಟನೆಯವರೇ ತಡ್ರಿ ಹೇಳ್ತೀನಿ, ಅರ್ಥ ಆಯ್ತಾ? ಈಗ ಅವರು ನಿಮ್ಗೆ ಏನೋ ಮಾಡಿರ್ಬೋದು ಪಾಪ, ಕರೆಕ್ಟಾಗಿ ಕೊಡ್ತಾವ್ರೆ.
ಸುಮ್ನಿರಿ ಸರ್, ಆಯ್ತು. ಸುಮ್ನಿರಿ ಸರ್,
ಒಂದ್ ವಿಚಾರ ಹೇಳ್ತೀನಿ ಕೇಳಿ. ಈಗ
ಸರ್, ಒಂದ್ ನಿಮಿಷ ಸರ್, ಏನ್ ಮಾತಾಡ್ತಾ ಇದೀರಾ ನೀವು? ಯಾಕ್ ಮಾತಾಡ್ತಾ ಇದೀರಾ ಈಗ?
ಈಗ ಇಲ್ಲೇ ಇತ್ಯರ್ಥ ಮಾಡಿ. ಅರ್ಥ ಆಯ್ತಾ?
ಮಾಡ್ತೀವಿ, ಸುಮ್ನಿರಿ ಸರ್, ಆಯ್ತು.
ಅರ್ಥ ಆಯ್ತಾ?
ಹಾ.
ಈಗ ಸಾಹೇಬ್ರು ಬಂದವ್ರೆ.
ಬಂದಿದ್ದಾರೆ, ಸುಮ್ನಿರಿ ಸರ್.
ಸಾಹೇಬ್ರು ಬಂದವ್ರೆ, ಕ್ಲೋಸ್ ಮಾಡಿ.
ಅವ್ರು ಮಾಡ್ತಾ ಇದಾರಲ್ಲ, ಎ ಸರ್ ಬಂದಿದ್ದಾರೆ ಸರ್, ಸುಮ್ನಿರಿ.
ಅರ್ಥ ಆಯ್ತಾ?
ಸಬ್ ಇನ್ಸ್ಪೆಕ್ಟರ್ ಕರ್ಸಿ ಬೇಗ.
ಎಲ್ಲ ಬಿಟ್ ಬಿಟ್ ಬಿಟ್
ನೋಡಿ ನೋಡಿಯಪ್ಪ, ಪ್ಲೀಸ್, ಯಾರು ಕೊಡೋದಿದ್ರು ರೈಟಿಂಗ್ ಅಲ್ಲಿ ಕೊಡಿ. ಒಂದು ಪೇಪರ್ ಕೊಡಪ್ಪ ಅವ್ರಿಗೂ. ಪೇಪರ್ ಕೊಡಿ, ನಿಮ್ದೇನ್ ರೈಟಿಂಗ್ ಅಲ್ಲಿ ಕೊಡಿಯಪ್ಪ. ಒಂದೊಂದು ಹೇಳಪ್ಪ, ನಿಮ್ದೇನ್ ಕೊಟ್ಟು ತೋರಿಸಿ. ದುಡ್ಡು ದುಡ್ಡು ಯಾರಿಗೆ ತಗೊಂಡಿರೋ ತೋರಿಸಪ್ಪ. ಅವ್ರಿಗೆಲ್ಲ ಒಂದು ಪೇಪರ್ ಅಲ್ಲಿ ಕೊಡಿಯಪ್ಪ. ಸಬ್ ಇನ್ಸ್ಪೆಕ್ಟರ್ ಕರ್ಸಪ್ಪ.
ಸರ್, ಯಾರು ಗಲಾಟೆ ಮಾಡೋದು ಬಿಡಿ ಸರ್. ಯಾರು ಗಲಾಟೆ ಇಲ್ಲ ಬಿಡಿ ಸರ್. ಏನು
ಏನೋ ಅಮ್ಮ ತಾವೆಲ್ಲ ಕೆಟ್ಟ ಭಾಷೆಯಲ್ಲಿ ಬಳಸೋದು ನೀವು ಜಗಳ.
ಮತ್ತೆ ಮಾತಾಡೋದ್ನ ಸರಿಯಾಗಿ ಮಾತಾಡ್ಬೇಕು. ಅದೇ ಕೆಟ್ಟ ಭಾಷೆ ಯಾಕೆ ಯೂಸ್ ಮಾಡ್ತೀರಿ?
ಸಾಹೇಬ್ರೆ ಸುಮ್ನಿರ್ರಿ.
ಸಂಸ್ಕಾರ ಇಲ್ವಾ?
ಇವ್ರೆ, ಈಗ ಏನೋ ಆಗೋಗಿದೆ, ಅದನ್ನ ದೊಡ್ಡ ಮಟ್ಟ
ವಿಜಯಣ್ಣ, ಒಂದ್ ನಿಮಿಷ.
ಏ, ಆಗೋಗಿದೆ ಅಲ್ಲ, ಇದು ದಿನನಿತ್ಯ ನಡೆಯೋ ಕೆಲ್ಸ.
ಮಾಡ್ತಾ ನಾವು ತಪ್ಪು ಮಾಡ್ತಾ ಇದ್ರೆ ಕಂಪ್ಲೇಂಟ್ ಕೊಡಿ, ತೊಂದ್ರೆ ಇಲ್ಲ.
ಆಯ್ತು, ಸುಮ್ನೆ
ಅಲ್ಲ, ಸುಮ್ನಿರಿ ಸುಮ್ನಿರಿ, ಆಯ್ತು.
ಓ, ಎಲ್ಲಾರು ನಮ್ಮವ್ರೆ.
ಸುಮ್ನಿರಿ ಸರ್, ಇಲ್ಲಿ ಏನಿಲ್ಲ, ದಯವಿಟ್ಟು ಸುಮ್ನಿರಿ.
ಬಾರಪ್ಪ, ನೀನು ನೋಡ್ಬಾರ.
ಇದು ದಿನನಿತ್ಯ ನಡೀತಾರ ಕತೆ, ಒಂದಿನದಲ್ಲ.
ಅವ್ರು ಯಾರು ನೀವು ನಮ್ಮ ಸ್ಟಾಫ್ ಏನು ಅವರು? ನೀವು ಇರ್ಲಿಲ್ಲ?
ಬರ್ತಾರೆ ಸರ್, ಅವರು ಬರ್ತಾರೆ.
ಯಾವತ್ತಾಗಿರೋದು?
ಇವತ್ತು ಸರ್.
ನೀವು ನೋಡ್ಲಿಲ್ಲ ಇದನ್ನ?
ಇಲ್ಲ ಸರ್, ಅವ್ರು ತೋರಿಸಿಲ್ಲ ಸರ್ ನಾವು.
ಯಾಕಪ್ಪ ಮತ್ತೆ ನಮ್ನ ಯಾಕ್ರಿ ಅಲ್ಲಿಂದ ಕಳಿಸ್ತೀರಿ? ಎಷ್ಟು ಕೆಲಸ ಇದೆ?
ಇವತ್ತು ಫಸ್ಟ್ ದಿನ ಬಂದಿದ್ದಾರೆ, ರೈಟಿಂಗ್ ಅಲ್ಲಿ ಬರ್ಕೊಡಿ ಅಂತ ಹೇಳಿದೀನಿ. ಹೂ ಅಂತ ಹೋದವರು ಮತ್ತೆ ಬಂದಿಲ್ಲ. ನನ್ನ ಹತ್ರ ಫಸ್ಟ್ ದಿನ ಬಂದವ್ರು ಏನಾದ್ರು ಇದು ಮಾಡಿದ್ರೆ ಓಕೆ ಸರ್.
ಅವ್ರ ಹತ್ರ ಎಷ್ಟು ದಿನ ಬಂದಿದ್ದೀವಿ ಕೇಳಿ.
ಇವ್ರದೇ ನೋಡಿ ಸರ್.
ಇರಿ, ಒಂದ್ ನಿಮಿಷ.
ಅದಾಗ್ಲಿ.
ನಾಗೋ.
ಓಕೆ ಓಕೆ, ಸುಮ್ಮನೆ ಸರ್, ಒಂದ್ ನಿಮಿಷ.
ನಾಗೋ ಬ್ಯಾಡ.
ಸುಮ್ನಿರಿ ಬೇಡ, ದಯವಿಟ್ಟು.
ಸರಿಯಣ್ಣ.
ಸುಮ್ನಿರಿ ಸರ್, ಆಯ್ತು.
ಏಯ್, ಬರ್ರಿ. ನಾವ್ ಅರ್ಜೆಂಟ್ ಒಂದ್ ಕಾಪಿ ತಗೊಳಕ್ಕಾಗಲ್ಲ ಪಾಪ, ಕೆಲಸ ಮಾಡಕ್ ವೆಹಿಕಲ್ ಕೊಡ್ತಾವೆ ನೀವ್.
ಚೆನ್ನಾಗಿ ಕಳ್ರೆ ಚೆನ್ನಾಗಿ ಬೆಳಕು ಹಿಡಿತೀರಿ, ಹಿಂಗೆ ಹಾಳು ಮಾಡಿರೋದು.
ಸುಮ್ನಿರಿ.
ಅವರೆಲ್ಲ ಕರೆಕ್ಟ್ ಆಗಿ ಸೆಷನ್ ಅವರು ಎಲ್ಲ ಕಾಪಿ ಕೊಡ್ತಾರೆ, ನಿಮ್ಗೆ ಗೊತ್ತೇನ್ರ?
500 ರೂಪಾಯಿ ಕೊಟ್ಟರು.
1,000 ರೂಪಾಯಿ ಕೊಡಿ ಸರ್, 1,000 ರೂಪಾಯಿ ಕೊಟ್ಟಿದ್ದೀನಿ, ನಂಬರ್ ಕೊಟ್ಟಿದ್ದೀನಿ, ಕೊಡ್ತಾರೆ.
ಯಾವಾಗ ಅಪ್ಲಿಕೇಶನ್ ಯಾವಾಗ ಕೊಟ್ಟಿದ್ದು?
ನೀನೇ ದುಡ್ಡು ಎಣಿಸ್ತಾ ಇದೆಯಲ್ಲ, ನೀನೇನು ಅದು?
ಸರ್, ವಾಪಸ್
ವಾಪಸ್ ಕೊಡ್ತಾರೆ.
ಸರ್, ಎಷ್ಟು ರೂಪಾಯಿ ಇಸ್ಕೊಂಡು ಎಷ್ಟು ರೂಪಾಯಿ ಕೊಟ್ರಪ್ಪ?
350 ರೂಪಾಯಿ ವಾಪಸ್.
ಎಷ್ಟು ರೂಪಾಯಿಗೆ?
1000 ರೂಪಾಯಿ ಕೊಡ್ತಾರೆ.
ಏನು ಹೇಳ್ತೀರಿ? ನಿಮ್ಮ ಎದುರಿಗೆ ಕೊಟ್ಟಿದ್ದಾರೆ ಎರಡು ನೋಟ್ 500 ರೂಪಾಯಿ.
ಅವರು ನನಗೆ ನಮ್ಮ ತಾಯಿ ಹುಷಾರಿಲ್ಲ, ನಾನು ಬೆಂಗಳೂರಿಂದ ಬಂದಿದ್ದೀನಿ, ನನ್ಗೆ ಅರ್ಜೆಂಟ್ ಕಾಪಿ ಬೇಕು ಸರ್,
ಕೊಡ್ತಾರೆ ನೋಡಿ ಸರ್, ಕೊಡ್ತಾರೆ.
ಅಲ್ಲ, ಆಯ್ತು.
ಬರೋಕ್ಕಾಗಲ್ಲ ಅಂತ ಹೇಳಿ ನನಗೆ ಅವ್ರು ಇದು ಮಾಡಿ.
ಆಯ್ತಪ್ಪ, ನೀನ್ ಹಂಗೆ ನೋಡಿ, ನಾನು ಊಟ ಮಾಡ್ದೆಲ್ಲ ಎಷ್ಟೋ ಸರಿ ಸೈನ್ ಹಾಕ್ಬಿಟ್ಟೆ. ಹಂಗೆ ಎಷ್ಟು ರೂಪಾಯಿ ದರ ಇತ್ತು ಕೊಡ್ಬೇಕಿತ್ತು? 750 ರೂಪಾಯಿಗೆ ಎಷ್ಟು ತಗೊಂಡ್ರಿ? ನಾನು ಕೇಳೋದು ಇಲ್ಲೇ ಬಿಲ್ ಇದೆಯಲ್ವಾ?
35 ಕಾಪಿ.
ಸರಿ ಆಯ್ತು, 35 ಕಾಪಿಗೆ ತಗೋ, ಪರವಾಗಿಲ್ಲ, ನಮ್ಮ ಸರ್ಕಾರನೂ ಉದ್ಧಾರ ಆಗಲಿ. 750 ರೂಪಾಯಿ ಒಬ್ಬೊಬ್ರು 5,000 ಆಗ್ತದೆ.
ಸರ್ಕಾರಕ್ಕೆ ಮೋಸ ಆಗ್ಬಾರ್ದು.
ಎಲ್ಲಿ ಬಿಲ್ ಹಾಕಿದ್ರಿ ತೋರಿಸಿ.
ಸರ್, ಇವತ್ತಿಂದ ಇವತ್ತು.
ಹೆಸರು ಏನೋ ಬರೆಯೋಕ್ಕಾಗಲಿಲ್ಲ, ಸರ್ವೆ ನಂಬರೇ ಬರೆಯೋಕ್ಕಾಗಲಿಲ್ಲ. ಬೆಳಿಗ್ಗೆ ಎಷ್ಟು ಕೊಟ್ಟಿದ್ದೀರಿ ದುಡ್ಡು ತೋರಿಸಿ. ಕ್ಯಾಶ್ ಎಷ್ಟು ಕಲೆಕ್ಟ್ ಆಗಿದೆ? ಕ್ಯಾಶಲ್ಲಿ ಇಟ್ಕೊತೀರಿ, ಕ್ಯಾಶ್ ರಿಜಿಸ್ಟರ್ ಬರ್ದಿದ್ದೀರಾ ಇಲ್ಲಿ? ಕ್ಯಾಶ್ ತೋರಿಸಿ.
ಎಲ್ಲ ತಪ್ಪೆ. ಜನಗಳು ಚೆನ್ನಾಗಿ ಬೆಳಕಿಡಿತಾರ ಮಾತ್ರ, ಕಳ್ಳರಿಗೆ ಚೆನ್ನಾಗಿ ಬೆಳಕಿಡಿತಾರೆ.
ಸುಮ್ಮನೆ ಏನೋ ಮಿಸ್ಟೇಕ್ ಆಗೈತೆ, ನಾವೆಲ್ಲ ಕೆಲಸ
ಏ, ಇದು ಒಂದ್ಸಲಿ ಅಲ್ಲ, ಇದು ಒಂದ್ಸಲಿ ಅಲ್ಲ, ಇದು 10ನೇ ಸಲಿ.
ಅಣ್ಣ, ದಯವಿಟ್ಟು ಮಾಡ್ತಾರೆ ಅಂತ ಹೇಳ್ತಲ್ಲ, ಸುಮ್ನಿರಿ ಆಯ್ತು. ದಯವಿಟ್ಟು ಸುಮ್ನಿರಿ, ದಯವಿಟ್ಟು ಸುಮ್ನಿರಿ, ಸುಮ್ನಿರಿ ಸರ್, ಆಯ್ತು.
ಹೇಳ್ಕೊಂಡಿರಿ. ನಾಗ
ಸುಮ್ನಿರಿ ಸರ್.
ಬಿಲ್ ಬರಬೇಕು.
ಅಣ್ಣ ಸುಮ್ನಿರಿ, ದಯವಿಟ್ಟು ಸುಮ್ನಿರಿ, ದಯವಿಟ್ಟು ಸುಮ್ನಿರಿ.
ತಹಶೀಲ್ದಾರ್ರೆ, ನೀವೇ ಹೇಳಿ, ಏನು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀರಿ ಹೇಳಿ, ಏನ್ ಮಾಡ್ಬೇಕು, ಏನ್ ಮಾಡ್ಬೇಕು, ಏನು ನಿಮ್ಮ ಆಫೀಸರ್ ಹೇಳಿ, ನಾನು ಮಾನಿಟರ್ ಮಾಡೋಕಷ್ಟೇ.
ಅಲ್ಲ, ಇವಾಗ ನಾವು ಬೆಳಗ್ಗೆ ಹೇಮಗಿರಿ ಜಾತ್ರೆಯಲ್ಲಿ ಇದ್ದೆ ಸರ್, ನಾನು ಶಾಸಕರೆಲ್ಲ ಮುಗಿಸ್ಕೊಂಡು 1 ಗಂಟೆಗೆ ಬಂದೆ. 1 ಗಂಟೆಗೆ ಬಂದಾಗ ಸೀದಾ ಇವರು 2:15ಕ್ಕೆ ಬಂದರು ನನಗೆ. ಈ ಥರ ಇಶ್ಯೂ ಆಗಿದೆ, ಅವರಿಗೆ ದುಡ್ಡು ಕೊಟ್ಟಿದ್ದೀವಿ, ಒಂದು ಪೇಜ್ಗೆ 30 ರೂಪಾಯಿ ಏನೋ ಚಾರ್ಜ್ ಮಾಡ್ತಾ ಇದ್ದಾರೆ, 30 ಪೇಜು ಅಂತ. ಮೊದಲು ಯಾವತ್ತಾದರೂ ಬಂದು ಏನಾದ್ರು ಕಂಪ್ಲೇಂಟ್ ಕೊಟ್ಟಿದ್ದೀರಾ? ತಮ್ಮದು ಏನು ಕಂಪ್ಲೇಂಟ್ ಇದೆ ವಿಸ್ತಾರವಾಗಿ ಬರೆದು ಎಷ್ಟು ಇಸ್ಕೊಂಡ, ಯಾವಾಗ ನೀವು ಅಪ್ಲಿಕೇಶನ್ ಕೊಟ್ಟಿದ್ದು, ಏನು ತೊಗೊಂಡೆ ಕೊಡಿ ಅಂತ ಹೇಳಿದೆ. ಅದ್ರ ಪ್ರಕಾರ ತಾವು ಕೊಟ್ಟರೆ ಅವನಿಗೂ ನೋಟಿಸ್ ಕೊಟ್ಬಿಟ್ಟು ಇಡೀ ಕಾರಣ ಕಂಡು ತಪ್ಪಾಗಿದ್ದರೆ ಡಾಕ್ಯುಮೆಂಟ್ಸ್ ವಿಡಿಯೋ ಕೊಡ್ತೀನಿ ಅಂತ ಹೇಳಿದ್ರು ಸರ್.
ನೀವು ವಿಡಿಯೋನು ನೋಡ್ಲಿಲ್ಲ, ಈಗ ನೋಡಿದ ವಿಡಿಯೋ ನೋಡಿದ
ಅಲ್ಲ, ಅದು ಯಾವುದನ್ನು ಇದು ಮಾಡಲಿಲ್ಲ ಸರ್. ಶಿಸ್ತು ಕ್ರಮಕ್ಕೆ ಶಿಫಾರಸು ಮಾಡ್ತೀನಿ ಅಂತ ಹೇಳಿದೆ.
ನೀವು ವಿಡಿಯೋ ತೋರಿಸೋರು ನಮ್ಮನ್ನೇ ಅಲ್ಲಿಂದ ಕರೆದು DC
ಸರ್, ಇಲ್ಲ ಸರ್, ನಾನು
ಇವರು ಅನಗತ್ಯ, ಒಂದ್ ನಿಮಿಷ ನೀವು ಮಾತಾಡಿದ್ರಲ್ವಾ, ನನಗೂ ಮಾತಾಡಕ್ಕೆ.
ಒಂದ್ ನಿಮಿಷ, ಅವ್ರು ಮಾತಾಡಿ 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 ಮುಗಿಸಿ ಸರ್ ನೀವು.
ಪ್ರಕಾಶ್ ಅವ್ರಿಗೂ ಹೇಳಿದೆ ಸರ್.
ಹಾ, ಸರ್.
ನಾಗರಾಜ್ ಸರ್ ಬಂದಿದ್ರು, ಮಾಡಿದೆ.
ಹೇಳಿದ್ರಿ ಸರ್.
ಆದ್ರೆ ಅವರು ಅನಾವಶ್ಯಕವಾಗಿ ತಹಸೀಲ್ದಾರ್ ಸಪೋರ್ಟ್ ಮಾಡ್ತಾ ಇದ್ದಾರೆ, ಈ ತರ ವರ್ಡ್ಗಳನ್ನ ಇವರು ಹೇಳೋದು ತಪ್ಪು ಸರ್. ನಾವು ಏನು ಸೀದಾ ಹಂಗೆ ಬಂದಿಲ್ಲ, ನಾವು ಮಿಲಿಟರಿ ಸರ್ವಿಸ್ ಮಾಡಿ ಬಂದಿರೋದಪ್ಪ. ತಮ್ಮ ಮಾತುಗಳಲ್ಲಿ ಭಾಳ ಮಾತು ಆಡಿದ್ರಿ ಒಳಗಡೆ, ಆದ್ರೂ ನಾನು ಕ್ಲೀನಾಗಿ ಹೇಳಿದೆ, ಇವ್ರಿಗೆ ವಾಟ್ಸಪ್ ಮಾಡಿದ್ದೀನಿ ಸರ್, ನೀವು ಕಳಿಸಿ ಅಂತ.
ಖಂಡಿತ ಖಂಡಿತ ಸರ್.
ಅದರಲ್ಲಿ ಜಿಲ್ಲಾಧಿಕಾರಿಗಳು ಕಳಿಸಿದ್ರು. ಮೂರು ಸಲ ನನಗೆ ವಾಟ್ಸಪ್ ಮಾತಾಡಿದೆ.
ಹೌದು ಸರ್. ಖಂಡಿತ, ಖಂಡಿತ. ಹೌದು.
ತಾವೇನಿದೆ ಅದು ರೈಟಿಂಗ್ ಅಲ್ಲಿ ಕೊಡಿ, ಆ ವಿಡಿಯೋನು ಕೊಡಿ ಅಂತ ಹೇಳಿದ್ದೀನಿ. ಅದ್ರ ಮೇಲೆ ಇದು ಕೂಲಂಕಷವಾಗಿ ಮಾಡಿ ಅವ್ರಿಗೆ ಶಿಸ್ತು ಕ್ರಮಕ್ಕೆ ಶಿಫಾರಸು ಮಾಡ್ತೀವಿ.
ಖಂಡಿತ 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 ಸರ್, ನೀವು ಹೇಳುದು
ಸರಿ, ಈಗ
ಅದು ಒಂದು ಪಾರ್ಟ್ ಸರ್.
ಸರ್ ಇಲ್ಲ ನಮಗೆ ನೋಡಿ
ಓಕೆ.
ಆಯ್ತು, ಇರಿ ಒಂದ್ ನಿಮಿಷ.
ಸರ್,
ಇದೇ ಫಸ್ಟ್ ದಿನ ಬಂದಿರೋದು.
ಈಗೇನು
ಹೌದು ಸರ್, ಆಯ್ತು.
ಅಲ್ಲೇ ಒಂದ್ ನಿಮಿಷ ಇರಿ, ಒಂದ್ ನಿಮಿಷ.
ಈಗೇನಪ್ಪ ಕಾಣಿಸ್ತಿದೆಯಲ್ಲ, 1000 ರೂಪಾಯಿ ಇಸ್ಕೊಂಡನೆ ನೀನು, ಕಾಣಿಸ್ತಿದೆ ವಿಡಿಯೋದಲ್ಲೇ ಕಾಣಿಸ್ತಿದೆಯಲ್ಲಪ್ಪ, ಯಾಕೆ ಇಸ್ಕೊಂಡಪ್ಪ?
ಸರ್ ನೆನ್ನೆನೂ ಇಸ್ಕೊಂಡಿರೋ ಅದು ಇದೆ ಬಿಡಿ. ಆಮೇಲೆ ಮತ್ತೆ ಇವ್ರು 30 ರೂಪಾಯಿ ಒಂದು ಕಾಫಿಗೆ ಅಂತ ಹೇಳ್ತಾರೆ. ನಾನು ಇವ್ರ ಬಾಯಲ್ಲಿ ಹೊಡಿಸ್ತೀನಿ, ಒಂದು ಕಾಫಿಗೆ ಎಷ್ಟು ಕಾಫಿಗೆ.
ಎಲ್ಲಿ ಎಷ್ಟು ಹೇಳಿದ್ರಿ ತಹಶೀಲ್ದಾರ್ರೆ? ಯಾರು ಮಾನಿಟರ್ ಮಾಡ್ತಾ ಇದೀರಿ?
ನಾನು ರೈತರು ಒಳ್ಳೇದಾಗ್ಲಿ ಅಂತ ಮಾಡ್ತಾ ಇದ್ದೀನಿ.
ಎಷ್ಟು 5 ರೂಪಾಯಿ ಒಂದು ಕಾಪಿಗೆ ನಮ್ಮ ಹತ್ರ?
ನಾನು ಯಾವುದೇ ಕೆಟ್ಟ ಉದ್ದೇಶಕ್ಕಿಲ್ಲ.
ಒಂದ್ ಸೈಡ್ ಐದು ಸರ್,
ಜನಗಳು ಅರ್ಥ ಮಾಡ್ಕೊಂಡ್ರೆ ಅವ್ರ
ಹಾ
ಒಂದ್ ಸೈಡ್ ಐದು, ಒಂದ್ ಸೈಡ್ ಐದು
ಪಾದಕ್ಕೆ ನಮಸ್ಕಾರ. ನಾನು ಯಾವುದೇ ಥರದಲ್ಲಿ ವಿನಾಯಕ ಇಲ್ಲ ಸರ್.
ಹಾ ಸರಿ, ಎರಡು ಸೈಡಿಗೆ 10 ರೂಪಾಯಿ ಆಯ್ತು. ಎಷ್ಟು ಕಾಪಿ ಕೊಟ್ಟಿದಾರಪ್ಪ ನಿಮ್ಗೆ?
ನನಗೆ ಒಟ್ಟು ನಿನ್ನೆ 23 ಕಾಫಿ, ಇವತ್ತೊಂದು 33 ಕಾಫಿ, ಒಟ್ಟೆ ಒಂದು 40, ಒಟ್ಟು ಇಲ್ಲಿ 47 ಇದೆ, 47 ಕಾಫಿ ಇದೆ ಇಲ್ಲಿ ಆಲ್ರೆಡಿ ಇಲ್ಲಿ ಇದೆ
ಸರಿ, 33 ಕಾಪಿಗೆ ಎಲ್ಲಿ ಬಿಲ್ಲಲ್ಲಿ ನೋಡಪ್ಪ, 600 ರೂಪಾಯಿ ಬಿಲ್ ಒಂದು ಹಾಕಿಲ್ವಲ್ಲಯ್ಯ. 10 ರೂಪಾಯಿ ಬಿಲ್ ಹಾಕಿದೀಯಾ? ಯಾವ್ದೋ 10 ರೂಪಾಯಿ
ಸರ್. ಇವತ್ತು ಬಿಲ್ ಕಟ್ಟೋದು ಸರ್.
ಸರ್.
ಅಲ್ಲ, 10 ಅದನ್ನೇ ತೋರಿಸಿ.
ಆಮೇಲೆ ಒಂದು ವಿಚಾರ ಸರ್, ಸರ್
ಬೆಳಗಿಂದ ಎಷ್ಟು ಜನಕ್ಕೆ ಬರ್ದಿಸ್ಕೊಂಡು ಲೆಕ್ಕ ಬೇಕಲ್ಲ ನಿಂಗೆ, ಯಾರಾದ್ರು ಎಷ್ಟು ದುಡ್ಡು ಅಂತ ಎಲ್ಲಾರ ಇಲ್ಲಿ ಕೇಳಪ್ಪ. 730 ರೂಪಾಯಿ ಎಷ್ಟು ಕೊಟ್ರಪ್ಪ?
ಸರ್ ನಿನ್ನೆ 1000 ರೂಪಾಯಿ ಕೊಟ್ಟಿದ್ದೀನಿ, 650 ರೂಪಾಯಿ ನಿನ್ನೆ ಇಸ್ಕೊಂಡ್ರು, ಎವಿಡೆನ್ಸ್ ಇದೆ.
ನೆನ್ನೆಗೂ ಎವಿಡೆನ್ಸ್ ಇದೆಯಾ?
ಇವತ್ತು ಇಟ್ಕೊಟ್ಟಿದ್ದಾರೆ, ವಾಪಸ್ ಕೊಟ್ಟಿದ್ದಾರೆ ಸರ್. ನಾನು ಕೇಳೋದಿಷ್ಟೇ, ಒಂದು ಅರ್ಜಿ ತಗೊಂಡ್ರೆ ಇವ್ರು ಯಾಕೆ ಸೀಲ್ ಸೈನ್ ಹಾಕಿ ಕೊಡಲ್ಲ?
ಸರಿ, ನಿನ್ನೆ ತೋರ್ಸಪ್ಪ ಹೋಗ್ಲಿ. ಸಂಜೆಗೆ ಬರೀತೀರಾ ಡೈಲಿ? ನಿನ್ನೆ ಎಷ್ಟು ಕೊಟ್ಟಪ್ಪ?
ನಿನ್ನೆನೂ 1000 ರೂಪಾಯಿನೇ ಕೊಟ್ರು ಸರ್.
ಸರಿ, ಅದ್ರದಲ್ಲಿ ತೋರ್ಸಪ್ಪ ಬಿಲ್ 700 ರೂಪಾಯಿ.
ನೆನ್ನೆ ನೀವು ಇಸ್ಕೊಂಡ್ರಪ್ಪ?
ನೀನೇನು
ಅದು ತೋರಿಸ್ತೀನಿ, ಇಸ್ಕೊಂಡಿದ್ದಾರೆ
100 ರೂಪಾಯಿ ಮೇಲೆ ಒಬ್ರದ್ದು ಬಿಲ್ಲೇ
ಅಲ್ಲ, ವಿಡಿಯೋ ಇದೆ ಅಂತಲ್ರಿ.
ಸರ್.
ಇಲ್ವಲ್ರಿ? 100 ರೂಪಾಯಿ ಮೇಲೆ ಒಬ್ರದ್ದು ಬಿಲ್ ಹಾಕಿಲ್ವಲ್ಲಯ್ಯ.
ಅದನ್ನು ತೋರಿಸ್ತೀನಿ.
10 ರೂಪಾಯಿ ನೋಡು,
ಆಮೇಲೆ ನಿನ್ನೆ ತುಂಬಾ ಜನದ ಹತ್ರನೂ
ಸರ್, ಅವ್ರ
25 ರೂಪಾಯಿ.
ಇಸ್ಕೊಂಡಿದ್ದಾರೆ ಸರ್, 100 100 ಅದನ್ನು ಕೂಡ ವಿಡಿಯೋ ಇದೆ.
ಹತ್ರ ಬೇಡಿಕೆ ಇಸ್ಕೊಂಡದಲ್ಲ ಸರ್,
ಎಲ್ರಿಗೂ ಇದೇ ತರ
ಜನದ ಹತ್ರನೂ
ಬೇಡಿಕೆ ಇಟ್ಟು
ಮೋಸ, ಯಾರು ಮುಂದೆ
ಇಸ್ಕೊಂಡಿದ್ದಾರೆ
ಅಣ್ಣ, ಬೇಡಿಕೆ ಇಟ್ಟು ಆಗ್ಲಿ,
ಬರ್ತಾ ಇಲ್ಲ ಅಷ್ಟೇ.
ಅವರೇ
ಅಲ್ಲಲ್ಲ, ಕೊಡಿ ನೀವು ರೈಟಿಂಗ್.
ಆಯ್ತಾ?
ಎಲ್ರಿಗೂ ಇದೇ ತರ ಮೋಸ, ಯಾರು
ಅದ್ರ
ಅಲ್ಲ,
ಮುಂದೆ ಬರ್ತಾ ಇಲ್ಲ, ಭಯದಿಂದ ಹಿಂದೆ ಇದ್ದೀವಿ.
ಅವ್ರ ಪರವಾಗಿ ಕೆಲವ್ರು ಮಾತಾಡ್ತಾವ್ರಲ್ವಾ?
ಈಗ ಕೇಳಿಸ್ಕೊಳಪ್ಪ, 300 200 300 ರೂಪಾಯಿ ಆಗ್ತಿತ್ತು ಅವ್ರದ್ದು. ಬಟ್ ಇಲ್ಲಿ ಒಂದ್ ಕಡೆ ಸರ್ಕಾರಕ್ಕೂ ಲೆಕ್ಕ ತೋರಿಸಿಲ್ಲ ನೀನು, ಬಿಲ್ ಹಾಕಿಲ್ಲ, ಹೌದಲ್ವನಿಯ? ಇನ್ನೊಂದ್ ಕಡೆ 700 ರೂಪಾಯಿ ಪೂರ್ತಿ ನೀನ್ ಮಾಡ್ಕೊಂಡಿದ್ಯಾ ಅನ್ನಂಗೆ ಅರ್ಥ ಈಗ, ಹೌದಲ್ವಾ? ಇಲ್ಲ, ಪ್ರೂವ್ ಮಾಡು.
ಇವ್ರದ್ದು ಬಿಲ್ ತಂದಿಲ್ಲ ಅಣ್ಣ, ಇವ್ರದ್ದು ನಾವು ಬಿಲ್ ಹಾಕ್ಸ್ಕೊಂಡಿದೀವಿ, ಅದು ಡೇಟ್ ತೆಗೆದ್ರೆ ಬಿಲ್ ಹಾಕ್ಸ್ಕೊಂಡಿಲ್ಲ.
700 ರೂಪಾಯಿ ಎಲ್ಲ ಮಡಗಿದ್ದೀನಿ ಸರ್, ಬರ್ದಿಟ್ಟಿದ್ದೀನಿ ನೀವು ಹೆಸರು. ನಿನ್ನೆ ತೋರ್ಸಪ್ಪ, ಸಂಜೆಗೆ ಬಿಲ್ ಹಾಕ್ಬೇಕಲ್ವಾ? ಎಲ್ಲಿ ಬರ್ದಿದ್ದೀರಿ ತೋರ್ಸಿ.
ಈಗ ಇಸ್ಕೊಳದ್ರ?
ಯಾರು ಮಂತ್ರಿ ಎಲ್ಲಿ ಕಟ್ಕೋತಾ ಇದೀಯಪ್ಪ?
ಇಲ್ಲ ಇಲ್ಲ, ಅದು ಹಿಂದೆ.
ಈಗ ಸುಮ್ಮ
ರೇ, ನಾನು 8 ವರ್ಷ ಇಲಾಖೆ ಕೆಲಸ ಮಾಡಿದ್ದೀನಿ, ಬಿಲ್ ತೋರಿಸಿ ಅಂತ ಕೇಳ್ತಾ ಇದ್ದೀನಿ. 700 ರೂಪಾಯಿಗೆ ಬಿಲ್ ಎಲ್ಲಿದೆ? ಮಾನ ನಿಂತು ಕೇಳೋ ಹೆಸರೇ ಗೊತ್ತಿಲ್ಲಪ್ಪ ನಿಂದವ್ರು ಯಾರಿಗೂ. ತಹಶೀಲ್ದಾರ್ ಅಯೋಗ್ಯ, AC ಅಯೋಗ್ಯ ಅಂತ ನಮ್ಮನ್ನ ಅಂತಾರೆ.
ಖಂಡಿತ
ಆಡಳಿತಕ್ಕೆ ಕೆಟ್ಟ ಹೆಸರು ಬರೋದು ನಮ್ಗೆ, ಹೌದಲ್ವಾ? ತೋರಿಸಿ, ಬಿಲ್ ತೋರಿಸಿ. ಕಾಣಿಸ್ತಿದೆಯಲ್ವ 1000 ರೂಪಾಯಿ ಇಸ್ಕೋತಿರೋದಲ್ಲಿ, ಹೌದಲ್ವನ್ರಿ? ಹಾ, ಹೇಳಿ, ಏನು ಹೇಳಿ ನಾನು ಇವಾಗ ಹೇಳಿ ತಹಶೀಲ್ದಾರ್ ನೀವೇನೆ. ಕಣ್ಣು ಕಾಣಿಸ್ತಿದೆ. 200 ನೋಟ್ ಇಸ್ಕೊಳ್ಳೋದು, 300 ರೂಪಾಯಿ ಕೊಟ್ಟಿರೋದು, ಬಿಲ್ ತೋರಿಸ್ಬಿಡಿ. ನಾನು ಹೇಳ್ತಿರೋದು ಎಲ್ಲರ ಹತ್ರ 700 ರೂಪಾಯಿ ಇಸ್ಕೊಳ್ಳಿ. ಸರ್ಕಾರನೇ ಶ್ರೀಮಂತ ಆಗಲಿ, ಯಾಕಂದ್ರೆ 20,000 ಬಂದರೆ ನಾವು ಶ್ರೀಮಂತರಾಗ್ತೀವಿ. ಅಟ್ಲೀಸ್ಟ್ ಒಂದು ಬಿಲ್ ಇರಬೇಕಲ್ವಾ, ರಸೀತಿ ಇರಬೇಕಲ್ವಾ? ಏನು ಉತ್ತರ ಕೊಡಲಿ ನಾನು, ನೀವೇ ಹೇಳ್ಬಿಡಿ. ಹೇಳಿ ಪ್ರಶಾಂತ್, ಬೇಗ ಹೇಳಿ ತಹಶೀಲ್ದಾರ್. ಏನು ಮಾಡಬೇಕು?
ಈಗ ನಿನ್ನೆ ಎಷ್ಟು ತಗೊಂಡ್ರಪ್ಪ?
ಸಂಜೆ ಕಟ್ತೀನಿ ಅಂತ ನೀನೇ ಅಂದಲ್ವೇನೆ ಬೆಳಿಗ್ಗೆ ಸಂಜೆಗೆ.
ಆಯ್ತು, ಇವತ್ತಿಂದು ಓಕೆ, ಇವತ್ತು ಸಾಯಂಕಾಲ ಹಾಕ್ತೀರಾ ಅಂತ ಇಟ್ಕೊಳ್ಳಿ.
ನಿನ್ನೆ ಕೊಟ್ಟಿದ್ದೆ ಎಲ್ಲಿದೆಯಪ್ಪ?
ಬಟ್ ನೆನ್ನೆದಿಲ್ಲ,
ನಿನ್ನೆದೆಲ್ಲಿದೆ 700 ರೂಪಾಯಿ ಕಟ್ಟಿರೋದು?
ನಿನ್ನೆ 700 ಇಸ್ಕೊಂಡ್ರಾ?
ಸರಿ, ಇವರೊಬ್ರದ್ದು ಮಾತ್ರ 700 ರೂಪಾಯಿ, ಬೇರೆಯವರೆಲ್ಲ ಬರೀ 10 ರೂಪಾಯಿಗೆ ಅಷ್ಟೇ ತೊಗೊಳೋದ ಒಂದೊಂದೇ ಚೀಟಿನ? ನನ್ನ ಹತ್ರ ಎಷ್ಟು ಪುಟ ಹೋಗಿದೆ ಅಂತ ದಾಖಲೆ ಇದೆಯಾ ನಿನ್ನ ಹತ್ರ? ನಿನ್ನೆ ಎಷ್ಟು ಪುಟ ಕೊಟ್ಟಿದ್ದೀರಿ? ಇವತ್ತು ಜಾತ್ರೆ ಕಮ್ಮಿ. ನಿನ್ನೆ ಎಷ್ಟು ಪುಟ ಕೊಟ್ಟಿದ್ದೀರಿ, ಮೊನ್ನೆ ಎಷ್ಟು ಪುಟ? ವಿಡಿಯೋ ಇದೆಯಾ? CCTV camera ಇದೆಯಾ?
ಏನಿಲ್ಲ ಸರ್, ಇಲ್ಲ
ಇಲ್ಲ ಸರ್, ಏನು ಇಲ್ಲ, ಲೈಟು
ಹೊರಗಡೆ ಇಲ್ವಾ?
ಇದೆ ಇದೆ
ಇಲ್ಲ, ಬೋರ್ಡು ಇಲ್ಲ, CC ಕ್ಯಾಮ್ರಾನೂ ಇಲ್ಲ.
ಹೊರಗಡೆ ಇದ್ರೆ ಎಷ್ಟು ಪುಟ ಹಾಕಿದೆ ತೋರಿಸಿಯಪ್ಪ ನಂಗೆ. ಇದೆ ಇವತ್ತೆಷ್ಟು 5ನೇ ತಾರೀಕಲ್ವಾ? 5ನೇ ತಾರೀಕು 100 ರೂಪಾಯಿ ಬಿಲ್ ಹಾಕಿದೆಯಪ್ಪ. 15 ರೂಪಾಯಿ, 10 ರೂಪಾಯಿ, 50,
ಇಲ್ದಿರೋದನ್ನೆಲ್ಲ ಹೇಳ್ಬೇಡ್ರಿ. ಒಳಗಡೆ CCTV camera
ಹೊರಗಡೆ ಹೊರಗಡೆಗೆ ಹೊರಗಡೆಗೆ
ಇಲ್ಲ ಸರ್, ಆಯ್ತು ಆಯ್ತು ಸರ್.
ಬನ್ನಿ, ನನ್ನ ಚೇಂಬರ್
28 1ನೇ ತಾರೀಕಿಂದ ಹಿಡಿದು ರೆಕಾರ್ಡ್ ರೂಮಲ್ಲಿ ಒಂದು ಫೈಲ್ ಹೋಗಿಲ್ವಾ ಆಚೆಗೆ?
MR.
ಏನಪ್ಪ ಅಲ್ಲ ಕಣಯ್ಯ, ಒಂದ್ ಸಣ್ಣ ಕೆಲಸನ ಈಗ ನಿಮ್ಮಿಂದ ನೀವೇನೋ ಮಾಡ್ಬಿಟ್ರಿ, ನಾವ್ ನಾಳೆಯಿಂದ ಒಂದ್ ರೆಕಾರ್ಡ್ ತಗೋಬೇಕು ಅರ್ಜೆಂಟ್ಗೆ ಕೈ ಸಿಗಕ್ಕಿಲ್ಲ.
ಹೇಳ್ರಿ. ಏನ್ರಿ? ಏ ಇರಪ್ಪ ಇರಪ್ಪ, ಎಲ್ರಿಗೂ ಕೊಡ್ಸೋಣ, ಅದಕ್ಕೆ ವ್ಯವಸ್ಥೆ ಮಾಡ್ತಾ ಇದೀವಿ, ಎಲ್ರಿಗೂ ಬೋರ್ಡ್ಗೆ ಹಾಕ್ತಿವಿ, ಸಕಾಲದಲ್ಲಿ ಕೊಡಿ, ಎಲ್ರಿಗೂ ಸುಗಮ ಆಗ್ಲಿ.
ಒಂದು ನಿಮಿಷ,
ನೋಡ್ರಿ, 28ನೇ
ಆಮೇಲೆ ಸರ್ ಮೇಲೆ
ತಿಂಗಳ ಗಂಟೆ ಆಗುತ್ತೆ.
ತಾರೀಕು ಜನವರಿ 28ನೇ ತಾರೀಕಿಂದನೂ ಒಂದು ಬಂದಿಲ್ವಾ ರೆಕಾರ್ಡ್ ರೂಮ್ ಆಚೆಗೆ ಹೋಗಿಲ್ವಾ?
ತಿಂಗಳ ಗಂಟೆ ಆಯ್ತದೆ ಸರ್.
ನಿನ್ನೆ ಬಂದಿಲ್ವಾ ಯಾರ್ದು?
ಇದೆ ಸರ್, ಇಲ್ಲ ನನ್ನ ಹತ್ರ ಅರ್ಜಿ ಇದೆ, ಅವ್ರದ್ದು ಕೂಡ ಕೊಟ್ಟಿಲ್ಲ, ನನ್ನ ಹತ್ರ ಅರ್ಜಿ ಇದೆ.
ಹಾ ನೋಡಪ್ಪ, ಜನವರಿ ಇವತ್ತೆಷ್ಟು 5ನೇ ತಾರೀಕು, ಒಂದು ಬಂದಿಲ್ವ ನೀ ಅರ್ಜಿ? ಬಿಲ್ಲೇ ಹಾಕಿಲ್ವಲ್ಲ ಯಾಕೆ? ಎಲ್ಲಿ ನೀನ್ ಮಡಿಕೋತಾ ಇದೀಯ ದುಡ್ಡೆಲ್ಲ ಆಗಿದ್ರೆ? ಮತ್ತೆ ಯಾರು ಕೊಡ್ತಿದ್ಯಾ? ಎಲ್ರಿ ದುಡ್ಡು? ನಿನ್ನೆದು 700 ರೂಪಾಯಿ ಬಿಲ್ ಹಾಕಿಲ್ಲ, ಇವತ್ತು 700 ರೂಪಾಯಿ ಅವರೊಬ್ರದ್ದು, ಬೇರೆಯವ್ರದೆಲ್ಲ 10 ರೂಪಾಯಿ 20 ಎಷ್ಟು ಪುಟ ಹೋಗಿದೆ ಸಾಕ್ಷಿ ಇದೀನಪ್ಪ ನಿಮ್ಮ ಹತ್ರ?
ಅದು ಇದರಲ್ಲಿ ರಿಜಿಸ್ಟರ್ ಎಂಟ್ರಿ ಮಾಡ್ತೀವಲ್ಲ
ತೋರಿಸಿ, ವಿಡಿಯೋ ತೋರಿಸ್ರಪ್ಪ, ವಿಡಿಯೋ ಯಾರು ತಹಶೀಲ್ದಾರ್ ತಹಶೀಲ್ದಾರ್ರೆ ಕರ್ಸಿ, ಅವ್ರು ಗ್ರೇಟ್ ತಹಶೀಲ್ದಾರ್ ಕರ್ಸಿ. ಏನ್ ಮಾನಿಟರ್ ಮಾಡ್ತಿದ್ದಾರೆ? ಯಾರಪ್ಪ ಸೈನ್ ಹಾಕ್ಬಿಟ್ಟಿರೋದು ಅದಕ್ಕೆ ತೋರ್ಸ.
ಬರತ್ತಂತ ಸರ್.
ಭರತ್ ಅಂತ.
ಯಾರು ಬರುತ್ತೆ?
FDL.
ಅವನಿಗೆ ಆಥರೈಸ್ ಮಾಡಿದ್ದೀರಾ?
ಹಾಂ, ಇವಾಗ ರೀಸೆಂಟಾಗಿ ಒಂದು ವೀಕ್
ಏನ್ ನೋಡ್ಕೊಳ್ಳಿ, ಏನ್ ನೋಡಿ ಸೈನ್ ಹಾಕ್ತಾನೆ ಅವನು? ಯಾರು ಮೇಂಟೈನ್ ಮಾಡ್ಬೇಕಲ್ವಾ? ನಮ್ಮ ಪ್ರಕಾರ ಸಕಾಲದಲ್ಲಿ ಅರ್ಜಿ ತಗೋಬೇಕು. ಅರ್ಜಿ ತೋರ್ಸಪ್ಪ, ಯಾರು ಎಷ್ಟು ಕೊಟ್ಟಿದ್ದಾರೆ ನಿಮಗೆ?
ರಿಜಿಸ್ಟರ್ ಇದೆಯಲ್ಲ.
ಸರ್ ಇಲ್ಲಿ ಕರ್ಕೊಂಡು.
ನೀವೆಲ್ಲ ಇಲಾಖೆಗೆ ಹೆಸರು ಬರಂಗೆ ಮಾಡ್ಬೇಕಪ್ಪ. 100 ಫೋನ್ ಮಾಡಿದ್ದಾರೆ ನಮಗೆ.
ಲೋಕೇಶ್ ಎಲ್ಲಿದ್ದೀರಾ? ಎಲ್ಲಿದ್ದೀರಾ? ಹಾಂ, ಬನ್ನಿ ಕೆಳಗೆ ರೆಕಾರ್ಡ್ ರೂಮ್.
ಹೆಂಗ್ ಕೊಟ್ರಿ? ಅರ್ಜಿ ಎಲ್ಲಿದೆ ತೋರಿಸಿ. ನಿನ್ನೆ ಎಲ್ಲಿದೆ ಅರ್ಜಿ, ಇವತ್ತೆಲ್ಲಿದೆ
ನೀವು ತೋರಿಸಿ, ನೀವು ನಾವು ಕೊಟ್ಟಿರೋ ಅರ್ಜಿ
ಅರ್ಜಿ? ಕೊಡಪ್ಪ, ಎಲ್ಲಿದೆ ಅರ್ಜಿ?
ನೀವು ರಿಕ್ವೆಸ್ಟ್ ಮಾಡ್ಕೊಂಡಿಲ್ವಾ?
ಸರ್, ಅದು ಪ್ರಶ್ನೆ ಬೇಡ.